Asianet Suvarna News ಮತ್ತು ಕನ್ನಡಪ್ರಭ ಹಾಗೂ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಹಮ್ಮಿಕೊಂಡಿರುವ ವನ್ಯಜೀವಿ ಸಂರಕ್ಷಣಾ ಅಭಿಯಾನಕ್ಕೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದ ಹೆಮ್ಮೆಯ ಕಾರ್ಯಕ್ರಮ ವನ್ಯಜೀವಿ ಸಂರಕ್ಷಣಾ ಅಭಿಯಾನ ಸೀಸನ್ 5ಕ್ಕೆ ಚಾಲನೆ ನೀಡಲಾಯಿತು. ರಾಜಭವನದ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಅಭಿಯಾನಕ್ಕೆ ಚಾಲನೆ ನೀಡಿದರು. ವನ್ಯಜೀವಿ ಸಂರಕ್ಷಣಾ ಅಭಿಯಾನ ಸೀಸನ್ 5 ರಾಯಭಾರಿಯಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿಯಾನಕ್ಕೆ ಕೈಜೋಡಿಸಿದರು. ಅರಣ್ಯದಂಚಿನ ಗ್ರಾಮಗಳಲ್ಲಿ ಕನ್ನಡಪ್ರಭ ಹಾಗೂ Asianet Suvarna news ಜಾಗೃತಿ ಕಾರ್ಯಕ್ರಮ ನಡೆಸಲಿದೆ.
And a distinguished figure in Indian politics, as our chief guest for the Save Wildlife Campaign Season 5.
ಮಾನವ ಮತ್ತು ವನ್ಯಜೀವಿಗಳ ನಡುವಿನ ಸಂಘರ್ಷ ತಪ್ಪಿಸುವ ನಿಟ್ಟಿನಲ್ಲಿ ಈ ಅಭಿಯಾನ ನಡೆಯಲಿದೆ. ಅರಣ್ಯ ಸಚಿವ Eshwar Khandre, Asianet Suvarna news ಪ್ರಧಾನ ಸಂಪಾದಕ ಅಜಿತ್ ಹನಮಕ್ಕನವರ್, ಹೆಚ್ಚುವರಿ ಪ್ರಧಾನ ಅರಣ್ಯ
Shri Gehlot's remarkable journey from a humble background.
ಆತ್ಮೀಯ ಬಂಧುಗಳೇ, ಮಾಧ್ಯಮದ
ಸಂರಕ್ಷಣಾ ಅಧಿಕಾರಿ ಕುಮಾರ್ ಪುಷ್ಕರ್ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಶುದ್ಧ ಪರಿಸರ ಪ್ರೇಮದಿಂದ ಈ ಅಭಿಯಾನಕ್ಕೆ ನಮಸ್ಕಾರ.
ಹಾಜರಾಗಿದ್ದಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ
ವೇದಿಕೆ ಮೇಲೆ ಇರುವಂತಹ ಗೌರವಾನ್ವಿತ ರಾಜ್ಯಪಾಲರೇ, ಅರಣ್ಯ ಸಚಿವರಾಗಿರುವಂತಹ ಖಂಡ್ರೆ ಸಾಹೇಬ್ರೆ, ಹಿರಿಯ ಅಧಿಕಾರಿಗಳಾದ ಪುಷ್ಕರ್ ಅವರೇ, ಹಾಗೆ ನನ್ನ ಆತ್ಮೀಯರು ಅಜಿತ್ ಸರ್ ಅವರೇ. ಯೂಶ್ವಲಿ ನಾವು ಸಿನಿಮಾದವರು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಜಾಸ್ತಿ. ಬ್ರ್ಯಾಂಡ್ ಅಂಬಾಸಡರ್ ಅಂದಿದ ತಕ್ಷಣ ಯಾವುದಾದ್ರೂ ಒಂದು ಪಾನೀಯ, ಬಟ್ಟೆ, ಮೊಬೈಲ್ ಈ ಥರ ಮಾಡ್ತಿರ್ತೇವೆ. ಸಮಾಜ ಒಬ್ಬ ನಟನಿಗೆ ಬಹಳಷ್ಟು ಕೊಟ್ಟಿರುತ್ತೆ, ಅದ್ರ ಜೊತೆ ಜವಾಬ್ದಾರಿ ಕೂಡ ಹೆಚ್ಚಿರುತ್ತೆ. ಸಮಾಜಕ್ಕೆ ನಾವೇನಾದರೂ ಕೊಡೋ ಮೂಲಕ ನಟನಾಗಿ ಒಬ್ಬ ಮನುಷ್ಯನಾಗಿ ನಿಂತಾಗ ಅದಕ್ಕೊಂದು.
ಇವತ್ತು ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಏಕೆಂದರೆ ನಮ್ಮ ಏಷ್ಯಾನೆಟ್ ನ್ಯೂಸ್ ಸುದ್ದಿವಾಹಿನಿ ಮತ್ತು ಕನ್ನಡಪ್ರಭ ಇವರು ಮಾಧ್ಯಮದವರು ಈ ಒಂದು ಅರಣ್ಯ ಸಂರಕ್ಷಣೆ ಮಾಡಬೇಕು ಅಂತೇಳಿ ಹೇಳಿ ಒಂದು ವರ್ಷದ ಒಂದು ಅಭಿಯಾನ ಈಗೇನು ಪ್ರಾರಂಭ ಮಾಡಿದ್ದಂಥದ್ದು ಬಹಳ ಶ್ಲಾಘನೀಯ ಕಾರ್ಯವಾಗಿದೆ. ಈಗ ಅರಣ್ಯ ಇಲಾಖೆ ವತಿಯಿಂದ, ನಮ್ಮ ಸರ್ಕಾರದ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಂದು ಜೀವಿಗಳಿಗೂ ಹೆಂಗೆ ನಮಗೆ ಬದುಕುವ ಹಕ್ಕಿದೆ, ಅವಕ್ಕೂ ಬದುಕುವ ಹಕ್ಕಿದೆ. ಇಲ್ಲಿ ಅನೇಕ ಸಸ್ಯ ಸಂಕುಲ, ಕೀಟ ಸಂಕುಲ, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲಗಳಿದ್ದಾವೆ. ಅಲ್ಲಿ ಕರ್ನಾಟಕ ರಾಜ್ಯದಲ್ಲಂತೂ ಇವತ್ತು ಅತ್ಯಂತ ಅತ್ಯಂತ ಸಂಪದ್ಭರಿತವಾದಂಥ ಅರಣ್ಯ ಕ್ಷೇತ್ರ ಇದೆ. ಇವತ್ತು ಪಶ್ಚಿಮ ಘಟ್ಟಗಳು ಇವತ್ತು ಜಗತ್ತಿನಲ್ಲೇ.
एशियानेट सुवर्णा न्यूज और कन्नड़ प्रभा कर्नाटक सरकार के वन विभाग एवं सहयोगी संस्थाओं के सहयोग से सेव वाइल्ड लाइफ कैंपेन के पांचवें संस्करण की थीम कनेक्टिंग वाइल्ड लाइफ कॉरिडोर पर कार्य करने जा रहा है, जिसका शुभारंभ आज कर्नाटक राजभवन से किया जा रहा है। यह पहल हमारे समाज में पर्यावरण और वन्य जीव संरक्षण के प्रति जागरूकता फैलाने की दिशा में एक सराहनीय।
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.